ನನ್ನ ಹೋರಾಟ ಆರ್ಎಸ್ಎಸ್, ಬಿಜೆಪಿ ಹಾಗೂ ಮನುವಾದಿಗಳ ವಿರುದ್ಧ. ನನ್ನಲ್ಲಿ ಬುದ್ಧ ತತ್ವ, ಬಸವ ತತ್ವ ಹೇಳುತ್ತದೆ. ಅಂಬೇಡ್ಕರ್ ಅವರ ಹೋರಾಟದ ರಕ್ತ ಇದೆ. ಮೋದಿ, ಅಮಿತ್ ಶಾ ಯಾರೇ ಬರಲಿ, ಕಲಬುರಗಿಯಲ್ಲಿ ಏನು ಮಾಡಕ್ಕಾಗಲ್ಲ. ಜನರು ಅಭಿವೃದ್ಧಿ ಪರ, ಸಂವಿಧಾನದ ಪರ ಇದ್ದಾರೆ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ತಿಳಿಸಿದರು. ಅವರು ನಗರದಲ್ಲಿ ಸ್ವಾಭಿಮಾನಿ ಸಮಾವೇಶದ ವತಿಯಿಂದ ಭಾನುವಾರ ಹಮ್ಮಿಕೊಂಡಿದ್ದ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ಸಿ ಮಹದೇವಪ್ಪ, ಮಾಜಿ ಶಾಸಕ H P Manjunath, M L C H Vishwanath, Dharmasena ಹಾಗೂ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷ ಪುಷ್ಪಾ ಅಮರನಾಥ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ನೀವು ಒಪ್ತೀರಾ ಅಂತ ಕೇಳಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಿಜವಾಗ್ಲೂ ಸೋಲಿಸಿರೋದು ವೀರ್ ಸಾವರ್ಕರ್ ಅಂತ ನಾನು ಹೇಳಿದೆ. ದಾಖಲೆಗಳು ಕೊಡಿ ಅಂತ ಹೇಳೋದು. ಎರಡೇ ಎರಡು ನಿಮಿಷದಲ್ಲಿ ಸದನದಲ್ಲಿ ದಾಖಲೆಗಳು ಕೊಟ್ಟೆ. ಏನ್ ದಾಖಲೆ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪತ್ರ ಬರೀತಾರೆ, January eighteen nineteen fifty two, ನನ್ನ ಸೋಲಿಗೆ ಕಾರಣ ದಾಂಗೆ ಅವರು ಮತ್ತೆ ಸಂಚು ರೂಪಿಸಿದಂತ ಸಾವರ್ಕರ್. ಬಾಬಾ ಸಾಹೇಬ್ರು ಹ್ಯಾಂಡ್ ರೈಟಿಂಗ್ ತೋರಿಸಿ ಅವ್ರಿಗೆ ಲೆಟರ್ ಕೊಟ್ಟರು ಕೂಡ ನಂಬಿಲ್ಲ. ಅಸೆಂಬ್ಲಿ ಮುಗೀತು ಆಯ್ತು ಅಂತ ಬಿಟ್ವಿ. ಮತ್ತೆ ಕೆಲವು ಮನುವಾದಿಗಳು ಕೆಣಕಿದ್ರು. ಅಕಸ್ಮಾತ್ ಏನಾದ್ರೂ ಕಾಂಗ್ರೆಸ್ನವರು, ಸರ್ಕಾರದವರು, ಪ್ರಿಯಾಂಕ್ ಖರ್ಗೆ ಅವರು ಇದನ್ನ ಪ್ರೂವ್ ಮಾಡಿದ್ರೆ, ಇಂಥದ್ದೇನಾದ್ರೂ ಒಂದು ಲೆಟರ್ ಇದೆ ಆರ್ ಎಸ್ ಎಸ್ ಅವರಿಂದಾನೇ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೋಲಿಗೆ ಕಾರಣ ಆಗಿದೆ ಅಂತ ಏನಾದ್ರೂ ಪ್ರೂಫ್ ತೋರಿಸಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ವಿರೋಧ ಪಕ್ಷದ ಮೇಲ್ಮನೆ ನಾಯಕರು ಹೇಳಿದ್ರು. ನಾನು ಇಮಿಡಿಯೇಟ್ ಆಗಿ ಹೇಳಿದೆ, ಮತ್ತೊಮ್ಮೆ ಲೆಟರ್ ತೋರಿಸಿದೆ. ಲೆಟರ್ ತೋರಿಸಿ ಬಹಳ ಸ್ಪಷ್ಟವಾಗಿ ಹೇಳಿದೆ, ಮೋದಿ ಸರ್ಕಾರದಲ್ಲಿ ಇದು ಬಿಡುಗಡೆ ಆದಂತ ಲೆಟರ್ ಇದೆ, ದಯವಿಟ್ಟು ಓದ್ಕೊಳ್ಳಿ ಅಂತ ಕೊಟ್ಟು ಇನ್ನು ಎರಡು ತಿಂಗಳಾಗ್ತಾ ಇದೆ, ಇನ್ನ ರಾಜೀನಾಮೆ ಬಂದಿಲ್ಲ ಅಂತ. ರಾಜೀನಾಮೆ ಬಂದಿಲ್ಲ. ಆದ್ರೆ ಉಲ್ಟಾ ಇವತ್ತು ಏನಾಗ್ತಾ ಇದೆ ಅಂದ್ರೆ ನಮ್ಗೆ ಬೈತಾರೆ, ರಾಜೀನಾಮೆ ಚಾಲೆಂಜ್ ಹಾಕಿದ್ದು ಅವರು, ಉದಾಹರಣೆ ಏನೋ ಅದಕ್ಕೆ ಸಾಕ್ಷಿ ಕೊಟ್ಟಿದ್ದು ನಾವು. ರಾಜೀನಾಮೆ ಅವ್ರು ಕೊಡೋದ್ ಬಿಟ್ಟು ಮೊನ್ನೆ ಗುಲ್ಬರ್ಗದಲ್ಲಿ ಸರ್ ತಾವು ಕೇಳ್ತಾ ಇದ್ರಲ್ಲ, ಗುಲ್ಬರ್ಗದಲ್ಲಿ ಬಂದ್ಬಿಟ್ಟು ನನಗೇನಂತಾರೆ,
ಪೂರ್ತಿ ಕಳ್ಸ್ಕೊಡಿ, ಇದು ಮಾತಾಡಿ ಪೂರ್ತಿ ಕಳ್ಸ್ಕೊಡಿ.
ಮೋದಿ ಅವರು ಆನೆ ಅಂತೆ, ಪ್ರಿಯಾಂಕ್ ಖರ್ಗೆ ನಾಯಿ ಅಂತೆ. ಅದಕ್ಕೆ ಇಲ್ಲ, ಅದೇ ಹೇಳಿದೆ, ಅವ್ರ ಕಣ್ಣಲ್ಲಿ ಏನಿದೆ ಅನ್ನೋದು ನನಗೆ ಗೊತ್ತಿಲ್ಲ. ನಾವೆಲ್ಲರೂ ಕೂಡ ಸಂವಿಧಾನದ ಹುಲಿಗಳು. ಆ ಬಾಬಾ ಸಾಹೇಬ್ರು ಸಂವಿಧಾನ ಕೊಟ್ಟಿದ್ದಾರೆ ನಮಗೆ. ನಿಮ್ಮ ಅಪ್ಪನ್ಗೆ ಹೆದರಿಲ್ಲ, ನಿನಗೆ ಯಾಕೆ ಹೆದರ್ಬೇಕು ನಾವು? ಮೋದಿಗೆ ಹೆದರಿಲ್ಲ ನಾವು. ಮೋದಿಗೆ ಮೋದಿಗೆ ಪ್ರಶ್ನೆ ಕೇಳಬಾರ್ದಂತೆ ನಾವು. ಯಾಕ್ರಿ ಕೇಳಬಾರ್ದು? ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಕೇಳಬಾರ್ದ? ನಮ್ಮ ರಾಷ್ಟ್ರದಲ್ಲಿ ಏನಾಗ್ತಾ ಇದೆ ಅಂತ ಕೇಳಬಾರ್ದ? ಎಸ್ ಸಿ ಎಸ್ ಟಿ ದೌರ್ಜನ್ಯ ಬಗ್ಗೆ ನಾವು ಕೇಳಬಾರ್ದ? ಮಹಿಳೆ ಮೇಲೆ ನಡೀತಾ ಇರುವಂತಹ ಅತ್ಯಾಚಾರದ ಬಗ್ಗೆ ಕೇಳಬಾರ್ದ? ಆಪರೇಷನ್ ಸಿಂಧೂರ್ ಬಗ್ಗೆ ಕೇಳಬಾರ್ದ? ಆ ನಾಲ್ಕು ಜನ ಉಗ್ರರು ಯಾರು ಎರಡ್ನೂರ ಐವತ್ತು ಕಿಲೋಮೀಟರ್ ಒಳಗಡೆ ನುಗ್ಗಿ ಇಪ್ಪತ್ತಾರು ಜನ ಕೊಂದು ಎಲ್ಲಿ ಹೋದ್ರು ಅಂತ ಕೇಳಿದ್ರೆ ಇಲ್ಲ, ನೀವು ಕೇಳಬಾರ್ದು ಅಂತ ಹೇಳ್ತಾರೆ. ಇದಾ ಪ್ರಜಾಪ್ರಭುತ್ವ? ಇದೇ ಪ್ರಜಾಪ್ರಭುತ್ವ? ಮತ್ತೆ ನಮ್ಗೆ ನಾಯಿ ಅಂತ ಬೈದಿ ನಿನ್ನೆ ಕಲಬುರಗಿನಲ್ಲಿ ಇಡೀ ವಿರೋಧ ಪಕ್ಷದ ನಾಯಕರು ನಲ್ವತ್ತು ಜನ M L A M L ಸಿಗಳು, ಮೂರು ಜನ ಮಾಜಿ ಮುಖ್ಯಮಂತ್ರಿಗಳು ಕಲಬುರಗಿಗೆ ಹೋಗಿ ಪ್ರಿಯಾಂಕ್ ಖರ್ಗೆ ಹಟಾವ್ ಅಂತ ಹೇಳ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಹಟಾವ್, ಬಿಜೆಪಿ ಕೋ ಬಚಾವ್ ಅಷ್ಟೇ ಅದು. ಯಾಕಂದ್ರೆ ನಾನಿರ್ಲಿಲ್ಲ ಅಂದ್ರೆ ಇವ್ರಿಗೆ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಅದು ಅವ್ರ ಅಸ್ತಿತ್ವವನ್ನ ಉಳಿಸ್ಕೊಳ್ಳಿಕ್ಕೆ ಇವತ್ತು ನಾನು ನನಗೆ ಸರ್ಕಾರದಿಂದ ಬೀಳ್ಬೇಕಂತೆ ಕೈ. ಏನಪ್ಪ ಇದು, ನನಗೆ ಲಾಜಿಕ್ಕೇ ಅರ್ಥ ಆಗ್ತಾ ಇಲ್ಲ ಇವತ್ತು. ಮತ್ತೆ ಇನ್ನೊಂದು ಹೇಳ್ತಾರೆ, ನಾನು ಪ್ರಿಯಾಂಕ್ ಖರ್ಗೆ ಅವರಿಗೆ ನಾಯಿ ಅಂತ ಹೇಳಿಲ್ಲ, ನಾಯಿ ಪ್ರಾಣಿ ಅಂತ ಇರ್ಬೋದು, ಆದ್ರೆ ನಾಯಿಯೇ ನಾರಾಯಣ, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂದ್ರೆ ಇವರಿಗೆ ನಾಯಿಯೇ ನಾರಾಯಣ ಅಂತ ಅವರೇ ಹೇಳ್ತಾರೆ. ನಾಯಿಯ ಪರ್ಯಾಯ ಪದ, ಸಮಾನಾರ್ಥಕ ಪದ ನಾರಾಯಣ ಅಂತ ಅವರೇ ಹೇಳ್ತಾರೆ. ಇವ್ರ ಹೆಸರು ನಾರಾಯಣ ಸ್ವಾಮಿ. ನಾರಾಯಣ ಏನಂತ ಕರಿಬೇಕು ಇವರಿಗೆ? ನನ್ಗೆ ಗೊತ್ತಿಲ್ಲ, ನಾನು ಹೇಳಿಲ್ಲ ಇದು, ಅವ್ರು ಹೇಳಿದ ಮಾತು, ನಾನು ಹೇಳಿದಲ್ಲ. ನಾಯೇ ನಾರಾಯಣ, ನನ್ನ ಹೆಸರು ನಾರಾಯಣ ಸ್ವಾಮಿ. ನಾಳೆ ನಿಮ್ಗೆ ಏನ್ ಕರಿಬೇಕು? ಇವರಿಗೆ ಲಾಜಿಕ್ ಇಲ್ಲ. ಏನ್ ಆರ್ ಎಸ್ ಎಸ್ ಅವ್ರು ಏನ್ ಬರ್ದು ಕೊಡ್ತಾರೆ, ಬಂದು ವಾಟ್ಸ್ಆಪ್ ನಲ್ಲಿ ಏನ್ ಕಳ್ಸಿಕೊಡ್ತಾರೆ, ಪಟ ಪಟ ಓದೋದಷ್ಟೇ. ಆದ್ರಿಂದ ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ ನಾನು ಇವತ್ತು. ಮಂಜಣ್ಣ ಹೇಳ್ತಾ ಇದ್ರು, ಮಂಜಣ್ಣ ನೀವ್ ಹೇಳ್ತಾ ಇದ್ರಿ ನಿಮ್ ಬೆಂಬಲ ನನ್ನ ಜೊತೆ ಇದೆ ಅಂತ. ಯಾರ್ಯಾರು ಸಂವಿಧಾನದ ಪರವಾಗಿದ್ದಾರೆ ಅವ್ರ ಸಂಪೂರ್ಣ ಬೆಂಬಲ ನನ್ನ ಜೊತೆ ಇದೆ ಅಂತ ನನಗೆ ಗೊತ್ತಿದೆ. ಇವತ್ತು ಆರ್ ಎಸ್ ಎಸ್ ವಿರುದ್ಧ ಹೋರಾಟ ಇದೆ ನಮ್ದು, ಬಿಜೆಪಿ ವಿರುದ್ಧ ಹೋರಾಟ ಇದೆ, ಮನುವಾದಿಗಳ ವಿರುದ್ಧ ಹೋರಾಟ ಇದೆ. ಅವ್ರಿಗೆ ಗೊತ್ತಿಲ್ಲ ನನ್ನಲ್ಲಿ ಬುದ್ಧ ತತ್ವ, ಬಸವ ತತ್ವ ಎಷ್ಟಿದೆ, ಅಂಬೇಡ್ಕರ್ ಅವರ ಹೋರಾಟ ರಕ್ತನೂ ನನ್ನಲ್ಲಿದೆ. ಇವ್ರು ಯಾರು ಎಷ್ಟು ಜನ, ಮೂವತ್ತು ಜನ ಬರ್ಲಿ, ಐವತ್ತು ಜನ ಬರ್ಲಿ, ಮೋದಿನೇ ಬರ್ಲಿ, ಅಮಿತ್ ಶಾ ಅವರೇ ಬರ್ಲಿ, ಯಾರು ಕೂಡ ಕಲಬುರಗಿನಲ್ಲಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಜನರು ಅಭಿವೃದ್ಧಿ ಪರವಾಗಿದ್ದಾರೆ, ಸಂವಿಧಾನದ ಪರವಾಗಿದ್ದಾರೆ. ನಮ್ಗೆ ಆಶೀರ್ವಾದ ಮಾಡಿದಾಗೆಲ್ಲ ನಾವು ಕಲಬುರಗಿ ಅಭಿವೃದ್ಧಿ ಮಾಡಿದೀವಿ, ಕರ್ನಾಟಕ ಜನರ ಸೇವೆ ಮಾಡಿದ್ದೀವಿ, ಶೋಷಿತ ವರ್ಗದ ಪರವಾಗಿ ನಿಂತಿದ್ದೇವೆ, ಸಂವಿಧಾನದ ಪರವಾಗಿ ನಿಂತಿದ್ದೇವೆ. ಆದ್ರಿಂದ ಬಿಜೆಪಿಯವರು ಎಷ್ಟು ಬಟ್ಟೆಯನ್ನ ಹರ್ಕೊಳ್ಳಿ, ಎಷ್ಟು ತಿಪ್ಪರ್ಲಾಗನ ಹರ್ಕೊಳ್ಳಿ, ಅಸೆಂಬ್ಲಿ ಒಳಗಡೆ ಮತ್ತೆ ಹೊರಗಡೆ ನಿಮ್ಮ ಆಶೀರ್ವಾದದೊಂದಿಗೆ ಇವ್ರಿಗೆ ಪ್ರಶ್ನೆ ಮಾಡೋದನ್ನ ನಿಲ್ಸೋದೇ ಇಲ್ಲ.
ಅಲ್ಲಿ ತನಕ ಈ ಮನುವಾದಿಗಳಿಗೆ ಮನೆ ಕಳಿಸಲ್ಲ, ಅಲ್ಲಿ ತನಕ ನಾವೆಲ್ಲರೂ ಸೇರಿ ಹೋರಾಟ ಮಾಡೋಣ ಅಂತ ಹೇಳ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಜೊತೆ ಇದೆಯಾ ಇಲ್ಲ? ಏನ್ ಮನೆ?